ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕೋಟೆ ಕಂದಕದ ಬಳಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎಚ್ ಎಂ krishnamurthy ನೇತೃತ್ವದಲ್ಲಿ ನಡೆದ ಕೋಟೆ ಕಂದಕ ಉಳಿಸಿ ರಕ್ಷಿಸಿ ಪ್ರತಿಭಟನೆಯಲ್ಲಿ ಅರೇಶಂಕರ ಮಠದ ಮಠಾಧ್ಯಕ್ಷರಾದ ಶ್ರೀ ಶ್ರೀ ಸಿದ್ದರಾಮ ಚೈತನ್ಯ ಸ್ವಾಮೀಜಿಗಳು, ಚಕ್ರಬಾವಿ ಮಠದ ಮಠಾಧ್ಯಕ್ಷರಾದ ಸಿದ್ದಲಿಂಗ ಸ್ವಾಮೀಜಿಗಳು ಹಾಗೂ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರುಗಳು ಕೆಂಪೇಗೌಡರ ಕೋಟೆಯ ಕಂದಕವನ್ನು ಉಳಿಸಿ ರಕ್ಷಿಸುವ ಹೋರಾಟಕ್ಕೆ ಎಚ್ ಎಂ krishnamurthy ನಮ್ಮೆಲ್ಲ ಸಹಕಾರ ಕೊಡುವುದಾಗಿ ತಿಳಿಸಿದರು.
ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಮಾಗಡಿ ಕೆಂಪೇಗೌಡರಿಗೆ ಉಳಿಸಿ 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 ಕಂದಕ ಉಳಿಸಿ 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 ನಮ್ಮ ನಿಮ್ಮ ನಮ್ಮ ನಿಮ್ಮ ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಸಿಗುವವರೆಗೂ ಹೋರಾಟ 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 ಹೋರಾಟ.
ಆತ್ಮೀಯರೇ, ಇವತ್ತು ಮಾಗಡಿ ಕೋಟೆ, ಆ ಕೋಟೆಯ ಕಂದಕವನ್ನು ಉಳಿಸುವಂತ ಹೋರಾಟ ಮಾಗಡಿಯ ಅಭಿನವ ಕೆಂಪೇಗೌಡರು ಅನ್ಕೊಂಡಿರ್ತಕ್ಕಂಥ ಅನಿಸ್ಕೊಂಡಿರ್ತಕ್ಕಂಥ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಪರಮಪೂಜ್ಯ ಚಕ್ರಬಾವಿ ಮಠದ ಪೂಜ್ಯರ ಸಾನ್ನಿಧ್ಯದಲ್ಲಿ ಎಲ್ಲ ಕನ್ನಡ ಪರ ಹೋರಾಟಗಾರರು ಪ್ರಕಾಶ್, ಶಿವಕುಮಾರ್, ನಮ್ಮ ಸಿದ್ದರಾಜು ಎಲ್ಲ ಈ ಭಾಗದ ಮುಖಂಡರು ಸೇರಿ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ಏನು ಕೆಂಪೇಗೌಡರ ಕೋಟೆ, ಆ ಕೋಟೆಯ ಕಂದಕವನ್ನು ಉಳಿಸಬೇಕು ಅಂತೇಳಿ ನಡೀತಾ ಇದೆ. ನಾವೆಲ್ಲರೂ ಗಮನಿಸಬೇಕಾಗಿರುವಂತದ್ದು, ಜಗತ್ತಿನಲ್ಲಿ ಬೆಂಗಳೂರಿಗೊಂದು ವಿಶಿಷ್ಟವಾದ ಸ್ಥಾನ ಇದೆ, ಸಿಲಿಕಾನ್ ಸಿಟಿ ಅಂತೇಳಿ. ಆ ಬೆಂಗಳೂರಿನ ಇತಿಹಾಸ ಮಾಗಡಿ ಇಲ್ಲದೆ ಪರಿಪೂರ್ಣ ಆಗೋದಿಲ್ಲ. ಇದನ್ನೆಲ್ಲ ನಾವು ನೆನ್ಪಿಟ್ಕೊಳ್ಬೇಕು. ಯಾಕಂದ್ರೆ ಬೆಂಗಳೂರನ್ನ ಕಟ್ಲಿಕ್ಕೆ ಬೆಂಗಳೂರು ಇದೆ ಅಂತ ಹೇಳಿದ್ರೆ ಎರಡು ಸಂಸ್ಥಾನಗಳು, ಕೆಂಪೇಗೌಡರ ಕಾಲದ ಎರಡು ಸಂಸ್ಥಾನಗಳನ್ನ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಒಂದು ಯಲಹಂಕ ಅಂತ ಹೇಳಿದ್ರೆ ಇನ್ನೊಂದು ಮಾಗಡಿ. ಮಾಗಡಿ ಅಂತ ಹೇಳಿದ್ರೆ ಅದು ಸಾಮಾನ್ಯ ಅಲ್ಲ. ಬೆಂಗಳೂರಿನ ಕಟ್ಟಿದಂತ ಕೆಂಪೇಗೌಡರು ಕೇವಲ ಕತ್ತಿ ಧೈರ್ಯದಿಂದ ಅದನ್ನು ಕಟ್ಟಿರೋಂಥದ್ದಲ್ಲ. ಯಾಕಂದ್ರೆ ಇವತ್ತು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಐದು ನೂರು ಆರ್ನೂರು ವರ್ಷಗಳಾದ್ರೂ ಶಾಶ್ವತವಾಗಿ ಜಗತ್ತಿನಲ್ಲಿ ಉಳಿದಿದೆ ಅಂತ ಹೇಳಿದ್ರೆ ಅದು ತ್ಯಾಗ, ಬಲಿದಾನ, ಧರ್ಮದಿಂದ ಕಟ್ಟಿದ ನಾಡಾಗಿದ್ದಕ್ಕೋಸ್ಕರ ಇವತ್ತಿನ ಉಳ್ಕೊಂಡಿದೆ.
ಕೆಂಪೇಗೌಡರ ಸೊಸೆ ಲಕ್ಷ್ಮೀದೇವಿ ತನ್ನ ಪ್ರಾಣ ಬಲಿದಾನವನ್ನ ಮಾಡಿ ಬೆಂಗಳೂರು ಕೋಟೆಯನ್ನ ಉಳಿಸಿದ್ಲು. ಇಡೀ ಬೆಂಗಳೂರಿಗೆ ಮೆರಗನ್ನ ತಂದುಕೊಟ್ಟದಂಥದ್ದು ಮಾಗಡಿ. ಇಂಥ ಮಾಗಡಿ ಒಂದು ಪುಣ್ಯ ಭೂಮಿನಲ್ಲಿ ಕೆಂಪೇಗೌಡರ ಕುರುಹನ್ನೇ ಕಿತ್ತಾಕದ ಮೇಲೆ ಇನ್ನೇನು ಉಳಿಯುತ್ತೆ? ಜಗತ್ತಿನಲ್ಲಿ ಮಾಗಡಿ ಉಳಿಬೇಕು, ಮಾಗಡಿ ಇತಿಹಾಸ ಜಗತ್ತಿನಲ್ಲಿ ಜಗ ಜಾಗತಿಕ ಇತಿಹಾಸದಲ್ಲಿ ಉಳಿಬೇಕು ಅಂತ ಹೇಳಿದ್ರೆ ಕೆಂಪೇಗೌಡರು ಅವರ ಕಾಲದಲ್ಲಿ ನಿರ್ಮಾಣದ ಮಾಡಿದಂತ ಎಲ್ಲ ಕುರುಹುಗಳನ್ನು ಉಳಿಸ್ಕೊಳ್ಳಿಲ್ಲ ಅಂದ್ರೆ ಎಲ್ಲಿ ಉಳಿಸ್ಕೊಳ್ಳಕ್ಕಾಗುತ್ತೆ? ಇದೊಂದು ಸಾಮಾನ್ಯ ಪ್ರಜ್ಞೆ ನಮ್ಮ ನಾಯಕರಿಗೆ, ನಮ್ಮ ಅಧಿಕಾರಿಗಳಿಗೆ ಇರಬೇಕಾಗಿತ್ತು. ದುರದೃಷ್ಟ ಅದು ಇಲ್ಲ. ಯಾಕಂದ್ರೆ ಎಲ್ಲರೂ ಸಹ ಆಧುನಿಕತೆ ಹೆಸರಿನಲ್ಲಿ ಬಂಡವಾಳ ಮಾಡ್ಕೊಳ್ಳೋದನ್ನ ನೋಡ್ತಾ ಇದ್ದಾರೆ. ಬಿಟ್ರೆ ನಮ್ಮ ಇತಿಹಾಸವನ್ನು ಉಳಿಸ್ಕೊಳ್ಬೇಕು, ಸ್ವಾಭಿಮಾನವನ್ನು ಉಳಿಸ್ಕೊಳ್ಬೇಕು, ಈ ಮಾಗಡಿಯ ಹಿರಿಮೆ ಗರಿಮೆಯನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಯಾವತ್ತು ಯೋಚನೆ ಮಾಡೋದಿಲ್ಲ. ನೀವು ಯೋಚನೆ ಮಾಡಿ, ಮಾಗಡಿ ಒಂದು ಜಗತ್ ಪ್ರಸಿದ್ಧವಾದಂತ ಪುಣ್ಯಕ್ಷೇತ್ರ. ಮಾಗಡಿಗೆ ಸೇರಿದ ಹಾಗೆ ಮಾಗಡಿಯಿಂದ ಕೆಂಪೇಗೌಡರು ಜೀರ್ಣೋದ್ಧಾರ ಮಾಡಿದಂತ ಎಂತೆಂಥ ದೇವಾಲಯಗಳಿದ್ದಾವೆ. ಇವತ್ತು ದಕ್ಷಿಣ ಕಾಶಿ ಶಿವಗಂಗೆ, ಕಳೆದ ವಾರ ಕೃಷ್ಣಪ್ಪ ಅವರ ಪೂಜಾ ನಿರ್ಮಾಣ ಸ್ವಾಮೀಜಿಯವರ ನೇತೃತ್ವದಲ್ಲಿ ಎಲ್ಲರೂ ಸಹ ನಾವು ಆ ಬೆಟ್ಟಕ್ಕೆ ಹೋಗಿದ್ವಿ. ಕೋಟೆ ಅಲ್ಲಿ ಏನು ಶಿವಗಂಗೆಯ ಮೇಲೆ ಕೆಂಪೇಗೌಡರು ಒಂದು ಚಿನ್ನದ ಗಂಟೆಯನ್ನು ಹಾಕಿದ್ರು ಅಂತ ಹೇಳಿದ್ರು. ಅಲ್ಲಿ ಒಂದು ಸತ್ಸಂಗ ಎಲ್ಲ ನಡೀತು. ಅದು ಬಿಟ್ರೆ ಸೋಮೇಶ್ವರ ದೇವಸ್ಥಾನ ಇದೆ. ಮಾಗಡಿ ಅಂದಿದ ತಕ್ಷಣ ನೆನಪಾಗುವಂಥದ್ದೇ ನಮಗೆ ಮಾಗಡಿ ರಂಗನಾಥ, ಮಾಗಡಿ ಸೋಮೇಶ್ವರ, ಮಾಗಡಿ ಕೋಟೆ. ನೀವೆಲ್ಲ ಬೇರೆ ಬೇರೆ ಊರದಿಂದ ಬಂದಿದ್ದೀರಾ. ನೀವು ಬಂದಿದ ತಕ್ಷಣ ಎಲ್ಲಿ ಕಾಲಿಟ್ರಿ? ಮಾಗಡಿಗೆ ಬಂದ್ರೆ ನೀವು ಕಾಲಿಡದೆ ಕೆಂಪೇಗೌಡರ ಕೋಟೆಗೆ. ಕೆಂಪೇಗೌಡರು ಆಳಿದಂತ ಈ ಮಣ್ಣನ್ನ ನಮ್ಮ ಮೊದಲೇ ನಾವು ಈ ಮಣ್ಣನ್ನ ಮುಟ್ಟಂತದ್ದು ಮಾಗಡಿಗೆ ಬೇರೆ ಬೇರೆ ಕಡೆಯಿಂದ ಬಂದ್ರೆ ಇಲ್ಲೇ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಕ್ಯಾಬ್ ಕೋಟೆ ಗೋಡೆಗೆ ಹೊಂದ್ಕೊಂಡಂತೆ ಆ ಮಾಗಡಿ ಕೆಂಪೇಗೌಡರ ಕೋಟೆಗೆ ನಾವು ಬರ್ತೀವಿ ಅಂತ ಹೇಳಿದ್ರೆ ಎಂತ ಪುಣ್ಯಭೂಮಿ ಇರ್ಬೇಕಲ್ವಾ? ಹ? ಇದು ಯಾರ ಪರವಾದ ವಿರುದ್ಧವಾದ ಹೋರಾಟ ಅಲ್ಲ. ಇದು ಸ್ವಾಭಿಮಾನಿ ಸಮಾಜದ ಸಮಸ್ತ ಕನ್ನಡಿಗರ ಕರ್ನಾಟಕವನ್ನು ಉಳಿಸ್ಕೊಳ್ಬೇಕು, ಕರ್ನಾಟಕದ ಇಡೀ ಉಳಿಸ್ಕೊಳ್ಬೇಕು ಅಂತೇಳಿ ನಡೀತಾ ಇರ್ತಕ್ಕಂಥ ಹೋರಾಟ. ಕೃಷ್ಣಪ್ಪನವರು ಬಂದಾಗ, ಯಾಕಂದ್ರೆ ಅವ್ರು ಅವತ್ತಿನಿಂದ ನಾನು ಹೇಳ್ತಾ ಇರ್ತೀನಿ, ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಿದಂಥದ್ದು ಸಾಮಾನ್ಯ ಅಲ್ಲ. ಬೆಂಗಳೂರಲ್ಲಿ ಯಾರು ಕೆಂಪೇಗೌಡರ ಹೆಸರನ್ನೇ ಹೇಳಿದಿರುವಂತ ಕಾಲದಲ್ಲಿ ಇಪ್ಪತ್ತೈದು ವರ್ಷದಿಂದ ಕೆಂಪೇಗೌಡ ಜಯಂತಿಯನ್ನ ಮಾಡ್ಕೊಂಡು ಬಂದಿದ್ದರ ಫಲ ಬೆಂಗಳೂರಲ್ಲಿ ಎಲ್ಲರೂ ಅಲ್ಲೋ ಇಲ್ಲ ಕೆಂಪೇಗೌಡ ಜಯಂತಿ ಪ್ರಾರಂಭ ಮಾಡಿದ್ರು. ಆ ನಂತರದಲ್ಲಿ ಸರ್ಕಾರ ಅದನ್ನ ಅಧಿಕೃತಗೊಳಿಸ್ತು. ಕೇವಲ ಸರ್ಕಾರ ನಾವೆಲ್ಲ ನೆನ್ಪಿಟ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ krishnamurthy ಅವರು ಸಹ ಕೆಂಪೇಗೌಡ ಪಾರಂಪರಿಕ ತಾಣಗಳ ಅಭಿವೃದ್ಧಿ ಸಮಿತಿನಲ್ಲಿ ಇದ್ರು. ಅದು ನೆಪ ಮಾತ್ರಕ್ಕಷ್ಟೇ ಇದೆ.
ಏನು ಕೆಂಪೇಗೌಡ ಪಾರಂಪರಿಕ ತಾಣಗಳ ಅಭಿವೃದ್ಧಿ ಪ್ರಾಧಿಕಾರ, ಏನು ಒಕ್ಕಲಿಗ ಅಭಿವೃದ್ಧಿ ನಿಗಮ ಇದೆಯಲ್ಲ, ಇವೆರಡು ಇದೆಯಲ್ಲ, ಇವೆರಡು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾರು ಇದ್ರಲ್ಲಿ ಇರ್ತಾರಲ್ಲ, ರಾಜಕೀಯ ನಿವೃತ್ತಿಯನ್ನ ತೆಗೆದುಕೊಂಡು ಮನೆಗೆ ಹೋಗುವಂತವ್ರು ಇರ್ತಾರಲ್ಲ, ಅವರಿಗೆ ಅದನ್ನ ಕಲ್ಪಿಸಿ ಕೊಡುವಂತ ಒಂದು ಸ್ಥಾನ ಆಗ್ಬಿಡ್ತಿದೆ. ಬಿಟ್ರೆ ಅದರಿಂದ ಯಾವ್ದು ಉಳಿದಿಲ್ಲ, ಯಾವ್ದು ಒಳ್ಳೆ ಕಾರ್ಯಗಳಾಗ್ತಾ ಇಲ್ಲ. ಮೊದಲಿಗೆ ಸರ್ಕಾರ ಕೆಂಪೇಗೌಡರ ಕೋಟೆಯನ್ನ, ಕೆಂಪೇಗೌಡರು ಏನು ಮಾಗಡಿ ಸುತ್ತಮುತ್ತ ಅವರ ಆಳ್ವಿಕೆಗೆ ಒಳಪಟ್ಟಿದ್ದೋ ಎಲ್ಲ ಐತಿಹಾಸಿಕ ತಾಣಗಳನ್ನ ಜಾಗತಿಕ ಪುರಾತತ್ವ ಇಲಾಖೆ ಪಟ್ಟಿಗೆ ಸೇರಿಸಬೇಕು. ಯಾಕಂದ್ರೆ ಇಂಥ ಕೋಟೆಯನ್ನೇ ನಾವು ಪುರಾತತ್ವ ಇಲಾಖೆಗೆ ಸೇರಿಸಿಲ್ಲ ಅಂದ್ರೆ ಬೇರೆ ಏನ್ ಪ್ರಯತ್ನ ಬರ್ತಾರೆ? ಯಾರ್ಯಾರೋ ಬರ್ತಾರೆ, ರೋಡ್ ರಸ್ತೆ ವಿಸ್ತೀರ್ಣ ಮಾಡೋ ನೆಪದಲ್ಲಿ ಇರ್ಬೋದು ಅಥವಾ ನಗರವನ್ನು ಅಭಿವೃದ್ಧಿ ಮಾಡೋ ನೆಪದಲ್ಲಿ ಇರ್ಬೋದು, ಎಲ್ಲ ಕೆಂಪೇಗೌಡರ ಈ ಐತಿಹಾಸಿಕ ದಾಖಲೆಗಳನ್ನ ಅವಸಾನ ಮಾಡೋದ್ರಲ್ಲಿ, ನಿರ್ನಾಮ ಮಾಡೋದ್ರಲ್ಲೇ ನಿಂತಿದ್ದಾರೆ ಅಲ್ವಾ? ನಾವೆಲ್ಲರೂ ಸ್ವಾಭಿಮಾನದಿಂದ ಹೇಳ್ಕೊಳ್ಬೇಕಾಗುತ್ತೆ, ಕೆಂಪೇಗೌಡ ಅದು ಮಾಗಡಿಯ ಮುಖಾಂತರ, ಮಾಗಡಿಗೆ ಏನಾದ್ರು ಕೆಂಪೇಗೌಡರು ಬಂದಿಲ್ಲ ಅಂತ ಹೇಳಿದ್ರೆ, ಕೆಂಪೇಗೌಡರ ವಂಶಸ್ಥರು ಇಲ್ಲಿಂದ ಆಳ್ವಿಕೆ ಮಾಡಿಲ್ಲ ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಿನ ಸುತ್ತಮುತ್ತ ನಾವೇನು ನೋಡ್ತೀವಲ್ಲ, ಏನು ಒಳ್ಳೊಳ್ಳೆ ದೇವಸ್ಥಾನಗಳನ್ನ ನೀವು ನೋಡ್ತೀವಿ, ಮಾಗಡಿಯ ಮಾರ್ಕೆಟಿನ, ಬೆಂಗಳೂರು ಮಾರ್ಕೆಟಿನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇರ್ಬೋದು, ಬೆಂಗಳೂರಿನ ಕೋಟೆ ಪಕ್ಕದಲ್ಲಿ ಈ ಕಡೆ ಇದೆಯಲ್ಲ ಅದು, ಮತ್ತೆ ಗವಿಗಂಗಾಧರೇಶ್ವರ ದೇವಸ್ಥಾನ ಇರ್ಬೋದು, ಎಲ್ಲ ದೇವಾಲಯಗಳಿಗೆ ದಾನವನ್ನ ದತ್ತಿಯನ್ನ ಕೊಟ್ಟು ನಿರಂತರ ಪೂಜೆ ಪುನಸ್ಕಾರ ನಡೆಯೋದಕ್ಕೆ ಕಾರಣರಾದಂತವ್ರು ಕೆಂಪೇಗೌಡರು, ಕೆಂಪೇಗೌಡರ ವಂಶಸ್ಥರು. ಇವತ್ತು ಮಾಗಡಿನಲ್ಲೂ ಅನೇಕ ಮಠಗಳಿದ್ದಾವೆ, ಅನೇಕ ದೇವಾಲಯಗಳಿದ್ದಾವೆ, ಎಲ್ಲಕ್ಕೂ ದಾನ ಧರ್ಮ ದತ್ತಿಯನ್ನು ಕೊಟ್ಟದಂತದ್ದು ಕೆಂಪೇಗೌಡರು. ಹಾಗಾಗಿ ಈ ಮಾಗಡಿಯ ಎಲ್ಲ ಜನಪ್ರತಿನಿಧಿಗಳಲ್ಲಿ, ಅಧಿಕಾರಿಗಳಲ್ಲಿ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಹಾಗೆ ಕೃಷ್ಣಪ್ಪ ಅವ್ರು ಹೇಳ್ದಾಗೆ ನೀವು ಏನೇನೋ ಮಾಡೋದಲ್ಲಪ್ಪ, ಮನುಷ್ಯನಿಗೆ ಯೋಗ್ಯ ಆಗಿರೋಂಥದ್ದನ್ನೇ ಮಾಡ್ಬೇಕಾಗತ್ತೆ. ಹಾಗಾಗಿ ಇವತ್ತೇನಾದ್ರೂ ನೀವು ಇದನ್ನೆಲ್ಲ ಈ ಕೋಟೆಯನ್ನ ಕಂದ ಕಂದಕವನ್ನು ಮುಚ್ಚಿ ಕೇವಲ ಇಲ್ಲಿ ಓಡಾಡೋ ಅಂತವ್ರಿಗೆ ನೀವೇನ್ ಮಾಡ್ಬೋದು? ಕೃಷ್ಣಪ್ಪ ಅವರು ಅದ್ರ ಬಗ್ಗೆ ತುಂಬಾ ಅಧ್ಯಯನ ಮಾಡಿದ್ರು, ಹೇಳ್ತಾ ಇದ್ರು. ಅದೇನಾಗುತ್ತೆ, ಈಗ ರಸ್ತೆ ಅಭಿವೃದ್ಧಿ ನೆಪದಲ್ಲಿ ಮಾಡ್ತೀರಿ ನೀವು, ತಡೆಗೋಡೆ ಹಾಕ್ತೀರಿ, ಯಾರಿಗೆ ಗೊತ್ತಾಗುತ್ತೆ? ಇಲ್ಲೊಂದು ಕೋಟೆ ಇದೆ ಅನ್ನೋದೇ ಕಾಣಿಸಲ್ಲ. ಹಾಗಾಗಿ ಇಲ್ಲಿ ಸಾಧ್ಯ ಆದಷ್ಟು ನೀವು ಆ ಕೋಟೆ ಕಾಣೋ ಹಾಗೆ ರಸ್ತೆ ಚಿಕ್ಕದಿರ್ಲಿ, ರಸ್ತೆಗೋಸ್ಕರ ನಮ್ಮ ಇತಿಹಾಸವನ್ನ ನಾವು ಹಾಳು ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ನಮಗ್ ನಾವೇ ಸತ್ತ ಹಾಗೆ ಅಲ್ವಾ? ಹಾಗಾಗಿ ಇವತ್ತು ಈ ಒಂದು ನಿರಂತರವಾದಂತ ಒಂದು ಒಳ್ಳೆ ಹೋರಾಟದಲ್ಲಿ ಶೇಖ್ ಮಸ್ತಾನ್ ಮಸ್ತಾನ್ ಅವರು ಸಹ ತುಂಬಾ ಸಾಹಿತಿ, ಅವರು ಕೆಂಪೇಗೌಡರ ಬಗ್ಗೆ ತುಂಬಾ ಅಧ್ಯಯನ ಮಾಡಿದ್ದಾರೆ. ನಾವೆಲ್ಲರೂ ಮನವರಿಕೆ ಮಾಡ್ಕೊಳ್ಳೋಣ. ಇವತ್ತೇನು ಹೋರಾಟ ನಡೀತಾ ಇದೆ, ಈ ಹೋರಾಟ ಕೆಂಪೇಗೌಡರ ತಾಣಗಳನ್ನ ಉಳಿಸಬೇಕು ಅನ್ನೋದಷ್ಟೇ ಬಿಟ್ರೆ ಇದರಿಂದ ಯಾರಿಗೂ ವೈಯಕ್ತಿಕ ಹಿತಾಸಕ್ತಿ ಏನಿಲ್ಲ ಅನ್ನೋದನ್ನ ನಾವು ಮನಗಾಣಬೇಕಾಗುತ್ತೆ. ಕೆಂಪೇಗೌಡರ ಕೋಟೆಯನ್ನ ಉಳಿಸೋದ್ರ ಮುಖಾಂತರ, ಕಂದಕವನ್ನ ಉಳಿಸೋದ್ರ ಮುಖಾಂತರ ಈ ಮಾಗಡಿಯನ್ನ ಜಗತ್ತಿನಲ್ಲಿ ಚಿರಸ್ಥಾಯಿಯಾಗಿ ಉಳಿಸೋಣ. ಈ ಹೋರಾಟದಲ್ಲಿ ಯಾರ್ಯಾರು ಭಾಗವಹಿಸಿದ್ದೀರಿ, ನಿಮ್ಮೆಲ್ಲರ ಸ್ವಾಭಿಮಾನಕ್ಕೆ ಶ್ರಮ ಸ್ವಾಭಿಮಾನಕ್ಕೆ ಕೆಂಪೇಗೌಡರ ಮೇಲಿನ ಅಭಿಮಾನಕ್ಕೆ ನಿಮ್ಮೆಲ್ಲರನ್ನ ಅಭಿನಂದಿಸ್ತಾ, ಇದು ಕೃಷ್ಣಪ್ಪನವರ ವೈಯಕ್ತಿಕ ಹೋರಾಟ ಅಲ್ಲ, ತಾವೆಲ್ಲರೂ ಸಹ ಅವರ ಜೊತೆಯಲ್ಲಿ ಕೈ ಜೋಡಿಸಿದ್ದೀರಿ. ಪೂಜ್ಯರು ನಾವು ನಿರಂತರವಾಗಿ ಏನು ಕೆಂಪೇಗೌಡರ ಹೆಸರಿನಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಹೋರಾಟಕ್ಕೂ, ಈ ಸಮಾಜಮುಖಿ ಹೋರಾಟಕ್ಕೂ ನಾವೆಲ್ಲರೂ ಸಹ ನಿರಂತರವಾಗಿ ಇರ್ತೀವಿ ಅಂತ ಹೇಳಿ ನಾವೆಲ್ಲರೂ ಇದನ್ನ ಉಳಿಸೋವರೆಗೂ, ಯಾಕಂದ್ರೆ ಅಧಿಕಾರಿಗಳು ಕಣ್ಣೊರ್ಸೋ ಜಾಸ್ತಿ ಮಾಡ್ತಾರೆ. ಜನ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾಗ ಅವ್ರಿಗೇನು ಕಣ್ಣಿಗೆ ಮರೆ ಮಾಚಬೇಕು, ಮರೆ ಮಾಚಿ ಹಿಂದೆ ಏನೇನ್ ಕೆಲಸ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡೋದ್ ಬೇಡ. ಇದು ಕೆಲಸವನ್ನ ನಿರಂತರವಾಗಿ ಇದು ಉಳಿಸುವಂತ ಹೋರಾಟವನ್ನ ಕೃಷ್ಣಪ್ಪರ ನೇತೃತ್ವದಲ್ಲಿ ತಾವೆಲ್ಲರೂ ಮಾಡ್ತೀರಿ ಅಂತೇಳಿ ಆಶಿಸಿ ಈ ಹೋರಾಟ ನಿಜಕ್ಕೂ ಯಶಸ್ವಿ ಆಗುತ್ತೆ. ಕೆಂಪೇಗೌಡರ ಕೋಟೆಯನ್ನ, ಕಂದಕವನ್ನ ಉಳಿಸುವಂತದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂದ್ಕೊಂಡು ನಾವು ಈ ಹೋರಾಟದಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳಿ ನಮ್ಮೆಲ್ಲರಿಗೂ ಸಹ ಶುಭ ಆಗ್ಲಿ. ಕೃಷ್ಣಪ್ಪನವರ ಹೋರಾಟದಲ್ಲಿ ಅವ್ರ ಜೊತೆಯಲ್ಲಿ ಪ್ರತಿ ಕ್ಷಣ ನಾವೆಲ್ಲರೂ ಇರ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟು ತಾವೆಲ್ಲರೂ ಏನ್ ಇಲ್ಲಿ ಸೇರಿದ್ದೀರಿ, ನಿರಂತರವಾಗಿ ಈ ಮಾಗಡಿಯ ಹೋರಾಟದಲ್ಲಿ ತೊಡಸ್ಕೊಳ್ಳಿ ಅಂತೇಳಿ ಆಶಿಸ್ತೇನೆ.
ಇಡೀ ಭರತಖಂಡದಲ್ಲಿ ರಾಜಸ್ಥಾನದಲ್ಲಿ ಕೋಟೆಗಳಿದ್ದಾವೆ, ನಾನು ನೋಡಿದ್ದೇನೆ. ಅದರ ಸುತ್ತ ಇರತಕ್ಕಂಥ ಕಂದಗಳನ್ನ ನೀರು ತುಂಬಿ ಪರಿಸರವನ್ನು ಮತ್ತು ಜನಶಕ್ತಿಯನ್ನು ಬಹಳಷ್ಟು ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಈ ಭರತಖಂಡ ನಮ್ಮ ಕೆಂಪೇಗೌಡರ ಕನಸು ನನಸು ಮಾಡಬೇಕಾದ್ರೆ ಈ ಹಳ್ಳ ಕೊಳ್ಳಗಳೆಲ್ಲ ಯಾವ ಸ್ಥಿತಿ ಇತ್ತೋ ಪುರಾತತ್ವ ಇಲಾಖೆ ಮತ್ತು ಸರ್ಕಾರ ಇದಕ್ಕೆ ಗಮನ ಕೊಟ್ಟು ಅದರಂತೆ ಉಳಿಸ್ಕೊಂಡು ಹೋಗತಕ್ಕದ್ದು. ಯಾಕೆಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಹೊಸ ಪುರ ಇವತ್ತು ಗುಜರಾತ್ನಲ್ಲಿ ವಲ್ಲಭ ಇವ್ರದ್ದು ಕಟ್ಟಿದ್ದಾರೆ, ಸರ್ದಾರ್ ಪಟೇಲ್ದವ್ರದ್ದು ಎರಡೂವರೆ ಸಾವಿರ ಕೋಟಿ ಖರ್ಚು ಮಾಡಿ ಕಟ್ಟಿದ್ದಾರೆ. ಅದು ನರ್ಮದಾ ನದಿಯ ದಡದ ಮೇಲಿದೆ, ಎಷ್ಟು ಸುಂದರವಾಗಿದೆ. ಅಂಥ ಕಟ್ಟತಕ್ಕಂತ ನಮ್ಮ ನಾಡಿನ ಕೆಂಪೇಗೌಡರು ಇವತ್ತು ಗುಜರಾತ್ ಅಲ್ಲೆಲ್ಲ ಹುಟ್ಟಿದ್ರೆ ಈ ಸ್ಟ್ಯಾಚು ಅಲ್ಲಿ ಇರ್ತಿತ್ತು ಅಂತ ನಂಗೆ ಅನಿಸ್ತದೆ. ಇವತ್ತು ನಮ್ಮ ದುರ್ದೈವ, ನಮ್ಮ ನಾಡಿನಲ್ಲಿ ಬಾಲಗಂಗಾಧರನಾಥ ಸ್ವಾಮಿಗಳಾಗ್ಬೋದು, ಸಿದ್ಧಗಂಗಾ ನಡೆದಾಡೋ ದೇವರು ಶಿವಕುಮಾರ ಸ್ವಾಮಿಗಳಾಗ್ಬೋದು, ಕೆಂಪೇಗೌಡರು, ಈ ಮೂರು ಮೂರು ತ್ರಿಮೂರ್ತಿಗಳು ನಮಗೆ ಎರಡು ಕಣ್ಣು ಕೊಟ್ಟಿದ್ದಾನೆ. ಮೂರನೇ ಕಣ್ಣು ಇವ್ರು ಮೂರು ಜನನು ನಮಗೆ. ಇವ್ರು ಮೂರು ಜನನು ಕರ್ನಾಟಕದಲ್ಲಿ ಹುಟ್ಟದಲ್ಲೇ ಬೇರೆ ರಾಜ್ಯದಲ್ಲಿ, ಅಂತರ ರಾಜ್ಯದಲ್ಲಿ ಹುಟ್ಟಿದ್ರೆ ಇಡೀ ವಿಶ್ವವ್ಯಾಪಿ ಆಗ್ತಿದ್ರು. ಇಂಥ ಕೆಂಪೇಗೌಡರ ನಾಡಿನಲ್ಲಿ ನಾವೆಲ್ಲ ಹುಟ್ಟಿದೀವಲ್ಲ. ನೀ ಪಾದವನಿಟ್ಟ ನೆಲವೇ ಶಕ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಅವ್ರು ಹುಟ್ಟಿದ್ದು ಮುಟ್ಟಿದ್ದು ಜಲ ತೀರ್ಥ ಪಾವನ ಧರ್ಮಭೂಮಿ ಇದು ಭರತಖಂಡದಲ್ಲಿ. ಅದಕ್ಕೆ ಹೋರಾಟಕ್ಕೆ ಕಿಚ್ಚನ್ನು ಹಚ್ಚಿದವರು ನಮ್ಮ ಎಚ್ ಎಂ krishnamurthy ಅವರು. ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಒಂದು ಚೂರು ಅವರು ಅದೃಷ್ಟವನ್ನು ಕಿತ್ಕೊಂಡಿದ್ದಾರೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ ಅದನ್ನ ಅವರಿಗೆ.
ಆ ಅದೃಷ್ಟದ ಒಲಮೆ ಯಾವಾಗ ಅವನು ಭಗವಂತ ಕರುಣ ಕರುಣಿಸ್ತಾನೋ ಅವತ್ತು ಕೆಂಪೇಗೌಡರ ನನಸು ಕನಸಾಗುತ್ತೆ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಕಾಲಕ್ಕೂ ನಾವು ಸರ್ಕಾರದ ಕಣ್ ತರಿಸತಕ್ಕಂಥ ಜನಶಕ್ತಿಯ ಮುಂದೆ ಯಾವ ಶಕ್ತಿಯೂ ಇಲ್ಲ ಪ್ರಪಂಚದ ಇತಿಹಾಸದಲ್ಲಿ. ಜನಶಕ್ತಿ ಮನಸ್ಸು, ಜನತೆಯ ಮನಸ್ಸು ಮಾಡಿದ್ರೆ ಇದನ್ನೆಲ್ಲ ಉಳಿಸ್ಕೋಬಹುದು. ಸರ್ಕಾರಕ್ಕೆ ಬದ್ಧತೆ, ಸಿದ್ಧಾಂತವನ್ನು ಎಲ್ಲವನ್ನು ಮೆಮೊರಂಡಮ್ ಕೊಟ್ಟು, ತಿಳುವಳಿಕೆ ಕೊಟ್ಟು, ಮನವರಿಕೆ ಮಾಡಿಕೊಟ್ಟು, ಇದು ನಾವು ರಾಜಕೀಯವಾಗಿ ಬಳಸಬೇಡ, ಸಾರ್ವಜನಿಕವಾದಂಥ ರೋಡ್ ರೋಡ್ ಬಾಗ್ ನಡೀಲಿ. ನಮ್ಮ ವಾಸ್ತು ಏನಿದೆಯೋ ವಸ್ತು, ಅದು ವಾಸ್ತುವಾಗಿ ಉಳಿಲಿ. ಅದು ಪುರಾತತ್ವ ಇಲಾಖೆಯಿಂದ ಇದು ನಮ್ಮ ಒಂದು ಇದು ಟೂರಿಸಂ ಸೆಂಟರ್ ಆಗ್ಬೇಕಿದು. ಯಾಕಂದ್ರೆ ಇಲ್ಲಿ ಇದಿದೆ, ತಿಪ್ಪಗೊಂಡಹಳ್ಳಿ ಇದೆ, ಸಾವನದುರ್ಗದ ಬೆಟ್ಟ ಇದೆ, ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಆಮೇಲೆ ಅರವತ್ತ್ ಮೂರು ಮಠಗಳು, ವೀರಶೈವ ಮಠಗಳು ಕರ್ನಾಟಕದಲ್ಲಿ ಇದ್ದಿದ್ದು. ಅರವತ್ತ್ ಮೂರು ಮಠಗಳಿಗೂ ಕೆಂಪೇಗೌಡರು ದಾನವನ್ನು ದತ್ತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಶಿವಗಂಗೆ ಬೆಟ್ಟ ಒಂದು ತಗೊಳ್ಳಿ, ಬೆಟ್ಟವನ್ನು ನಾವು ಯಾರು ಸೃಷ್ಟಿ ಮಾಡೋಕ್ಕಾಗಲ್ಲ. ಅದನ್ನೇನಾದ್ರೂ ಇವತ್ತು ನಾವು ಚಿತ್ರ ಮಾಡಿದ್ರೆ ನಾವು ಈ ಭೂಮಿ ಹುಟ್ಟಿದ್ದಕ್ಕೂ ಇದ್ರೂ ಸತ್ತಂಗೆ. ಆ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣವಾಗ್ತಿದೆ. ರಸ್ತೆಗಾಗ್ಲಿ, ಈ ಮಾಗಡಿ ಅಭಿವೃದ್ಧಿಗಾಗಿ ನಾವು ಯಾರು ತಡೆ ತಡೆ ಮಾಡೋದು ಬೇಡ. ಅದು ಏನಿದೆ ಅದರ ನಕ್ಷೆಯನ್ನು ತಗೊಂಡು ಕೂತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನು ತಗೊಳಕ್ಕೆ ನೀವೆಲ್ಲರೂ ಬದ್ಧರಾಗಿರ್ತೀರಿ ಅಂತ ಆಶಿಸಿ ಇದು ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ಪಾರಂಪರಿಕವಾದಂಥ ಏನಿದೆಯೋ ಇವತ್ತು ನಮ್ಮ ಹಿಂದೂ ಸಂಸ್ಕೃತಿಯ ಧರ್ಮ ಮತ್ತು ಅವ್ರ ಏನು ಆ ಕಾಲದಲ್ಲಿ ಕೋಟೆ ಕಟ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಕು ಅವರು. ಒಂದೊಂದು ಕಲ್ಲು ಇವತ್ತು ಒಂದು ಕಲ್ಲೆತ್ತಕ್ಕೆ ಶಕ್ತಿ ನಮಗಿಲ್ಲ. ಅವತ್ತಿನ ಇವತ್ತು ಅಂತಂತ ಕಲ್ಲುಗಳನ್ನ ಇಟ್ಟು ಆ ಕೋಟೆಯನ್ನು ನಿರ್ಮಾಣ ಮಾಡಿದರೆ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಈ ನಾಡಿಗೆ ಮುಂದಿನ ಯುವ ಪೀಳಿಗೆಗೆ ಇದು ಮಾರ್ಗದರ್ಶಕ ಅಂತ ಹೇಳಿ ಇಲ್ಲಿ ಕರೆದು ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟು ಇದನ್ನು ಉಳಿಲಿ ಅಂತ ಬೆಳೀಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಕ್ತಾಯ. ಶಿವಂ ಭೂಯಾತ್.
ಇವತ್ತಿನ ದಿವಸ ಏನು ಕೆಂಪೇಗೌಡರು ಕಟ್ಟಿದ ಕೋಟೆ ಕಂದಕವನ್ನು ಮುಚ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ನಮ್ಮ krishnamurthy ಮತ್ತೆ ನಾವು ಸೇರಿದಾಗ ಇಪ್ಪತ್ತು ದಿವಸದಿಂದ ಹಿಂದೆನೆ ಒಂದು ಪತ್ರಕರ್ತರ ಮುಖಾಂತರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ಲಾಗಿತ್ತು. ಇವತ್ತಿನ ದಿವಸ ಹತ್ತು ಹದಿನೈದು ವರ್ಷದಿಂದ ಇರ್ಬೋದು, ಜಾಸ್ತಿನೇ ಇರ್ಬೋದು, ನನಗೆ ಗೊತ್ತು, ನನ್ಗಂಟ ಹೇಳ್ತಾ ಇರ್ತೀನಿ, ಇಪ್ಪತ್ತೊಂದನೇ ವರ್ಷ ಅಂತೆ. ಅವತ್ತಿಂದನೂ ಕೆಂಪೇಗೌಡರ ಬಗ್ಗೆ ಮಾಗಡಿ ತಾಲೂಕಿನಲ್ಲಿ ಒಂದು ಶಿಲೆ ತಂದು ಹಲವಾರು ಕಾರ್ಯಕ್ರಮ ಮಾಡಿ, ಹಲವಾರು ಮಂತ್ರಿಗಳು, ಹಲವಾರು ಚಿತ್ರನಟರು ತಂದು ಕೆಂಪೇಗೌಡರ ಜಯಂತಿನ ಆಚರಿಸ್ತಾ ಇರೋದು ನಮ್ಮ krishnamurthy. ಸರಿ, ತಪ್ಪಾಗಿದೆ. ಅದರಲ್ಲೂ ಸಹ ಇವತ್ತು ರಸ್ತೆ ಯಾರು ಬೇಡ ಅಂತ ಹೇಳಲ್ಲ, ಯಾರು ರಸ್ತೆ ಮಾಡಬೇಡಿ ಅಂತ ಹೇಳಲ್ಲ. ಜನಪ್ರತಿನಿಧಿ ವಿರುದ್ಧ ಹೋರಾಟ ಅಲ್ಲ ಇದು. ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಎಲ್ಲ ಪಕ್ಷದವ್ರು ಇರ್ಬೋದು, ಅವ್ರ ವಿರುದ್ಧ ಹೋರಾಟ ಅಲ್ಲ ಇದು. ಇದ್ರ ಹೋರಾಟ ಏನು? ತಾಲೂಕಿನ ಕೋಟೆಯ ಕಂದಕವನ್ನು ಮುಚ್ಚತಕ್ಕಂತ ಕೆಲಸ ಆಗ್ತಿದೆ, ಇದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ ಇವತ್ತೆಲ್ಲ ನಾವು ಸೇರಿದ್ದೀವಿ. ನಾವೊಂದು ಮನವಿ ಮಾಡ್ತೀವಿ, ಕೆಶಿಪ್ ಅಧಿಕಾರಿಗಳು ಇವತ್ತು ನಾನು ಹೋರಾಟ ಮಾಡಿದಾಗ ಸುಮಾರು ಒಂದು ಎಂಟು ತಿಂಗಳಿಂದ ಹೋರಾಟ ಮಾಡಿದ್ವಿ. ಪೊಲೀಸರು ಅರೆಸ್ಟ್ ಮಾಡಿದ್ರು. ಅವತ್ತು ಅರೆಸ್ಟ್ ಮಾಡಿದ್ಮೇಲೆ ಐದ್ ಜನ ಸತ್ರು. ನಾವು ಹೇಳಿದ ಅರೆಸ್ಟ್ ಮಾಡಕ್ಕೆ ರಸ್ತೆ ಸರಿ ಮಾಡಿ ಅಂತ ಅರೆಸ್ಟ್ ಆದ್ವಿ. ಐದ್ ಜನ ಸತ್ರು. ಅದಾದ್ಮೇಲೆ ಆಕ್ಸಿಡೆಂಟ್ ಆಗಿ ಇವತ್ತು ಎಚ್ಚೆತ್ಕೊಂಡು ರಸ್ತೆ ಸರಿ ಮಾಡೋರೆ, ಆ ಐದ್ ಜೀವ ಉಳಿತಿದ್ವಾ? ಕೆಶಿಪ್ನವರು ದಯವಿಟ್ಟು ತಹಶೀಲ್ದಾರ್ ಇರ್ಬೋದು, ಶಾಸಕರು ಇರ್ಬೋದು, ಜನಪ್ರತಿನಿಧಿ ಇರ್ಬೋದು, ಒಂದು ಸಭೆ ಕರೆದು ಕೂಡ್ಲೆ krishnamurthy ಅಣ್ಣವ್ರು ಇರ್ಬೋದು, ಯಾವ ಸಂಘಟನೆ ಇದಾರೆ, ಕನ್ನಡ ಪರ ಸಂಘಟನೆ ಇರ್ಬೋದು, ಸಭೆ ಕರೀಲಿ, ಸ್ವಾಮೀಜಿಗಳು ಸ್ನೇಹಿತ ಸಭೆ ಕರೀಲಿ. ಇಲ್ಲಿ ಏನ್ ಮಾಡ್ಬೇಕಿಲ್ಲಿ, ಏನಾಗ್ಬೇಕಾಗಿದೆ ಇಲ್ಲಿ? ಶಾಸಕರು ತಾಕೀತ್ ಮಾಡ್ಬೇಕು, ಅಧಿಕಾರಿಗಳು ಈ ಕೆಲಸ ಇಲ್ಲಿ ಮಾಡ್ಬೇಕು ಅಂತ. ಅದು ಬಾಕಿ ಇದೆ. ಇದನ್ನ ತಾಲೂಕಿನ ಜನಪ್ರತಿನಿಧಿ ಮಾಡ್ಕತ್ರಿ ಅನ್ಕತ್ತೀರಿ. ಅದ್ರ ಜೊತೆಗೆ ತಹಶೀಲ್ದಾರ್ ಸಹ ಈ ಕಡೆ ಗಮನ ಕೊಟ್ಟು ಏನ್ ನಡೀತಿದೆ, ಕೆಶಿಪ್ ಅಧಿಕಾರಿಗಳನ್ನ ಕರೆದು ಇವರೆಲ್ಲ ಸೇರಿಸಿ ಈ ಕೆಲಸನ ಕೆಂಪೇಗೌಡರ ನಾಡಲ್ಲಿ ಇವತ್ ಮಾಡ್ಬೇಕಂತ ಕೆಲಸ ಆಗಿದೆ. ದಯವಿಟ್ಟು ಆ ಕೆಲಸ ಮಾಡ್ಲಿ. ಮುಂದೆ ಇದೊಂದೇ ಹೋರಾಟ ಏನಿಲ್ಲ, ಮುಂದೆ ಹೋರಾಟ ಇನ್ನೊಂದೇ ಕೆಲಸ ಮಾಡಿಲ್ಲ ಅಂದ್ರೆ ನಾವ್ ಯಾವಾಗ್ಲೂ ಕೆಂಪೇಗೌಡರ ಪರವಾಗಿ ಮತ್ತೆ ನಮ್ಮ krishnamurthy ಅಣ್ಣವ್ರ ಪರವಾಗಿ ಬೆನ್ನೆಲುಬಾಗಿ ನಿಂತೀವಿ ಅಂತ ಹೇಳ್ತಾ ನಾನು ಇಷ್ಟು ಮಾತಾಡಕ್ ಅವಕಾಶ ಕೊಟ್ಟು ನಿಮ್ಗೆಲ್ಲ ಒಂದೇ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.
ಕೃಷ್ಣಪ್ಪನವರ ನೇತೃತ್ವದಲ್ಲಿ ಕೋಟೆಯ ಕೋಟೆ ಕಂದಕವನ್ನು ಉಳಿಸಿಕೊಳ್ಳುವಂತ ಹೋರಾಟ ನಡೀತಾ ಇದೆ. ಮನವಿಯನ್ನು ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ಮಾನ್ಯ ದಂಡಾಧಿಕಾರಿಗಳಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ತಾವು ಇದನ್ನ ಪಾರಂಪರಿಕ ಪಟ್ಟಿಗೆ ಸೇರಿಸಲಿಕ್ಕೆ ಸರ್ಕಾರಕ್ಕೆ ಅಧಿಕೃತವಾಗಿ ಒಂದು ಜ್ಞಾಪನವನ್ನ ಕಳಿಸ್ಬೇಕು. ಇದೇನು ಮನವಿ ಇವತ್ತು ಕೃಷ್ಣಪ್ಪರ ನೇತೃತ್ವದಲ್ಲಿ, ಪೂಜ್ಯರ ನೇತೃತ್ವದಲ್ಲಿ ಕೊಡ್ತಾ ಇದ್ದೀವಿ. ಇದನ್ನು ಸ್ವೀಕರಿಸಿ ತಾವು ಸರ್ಕಾರಕ್ಕೆ ಈ ಒಂದು ಪಾರಂಪರಿಕ ಪಟ್ಟಿಗೆ ಇದು ಸೇರಿರೋದ್ರಿಂದ ಅದನ್ನ ನೆನಪು ಮಾಡಿ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ನಿಮ್ಮ ತಾಲೂಕು ಕಚೇರಿಯಲ್ಲಿ ಲಭ್ಯ ಇರುತ್ತೆ. ಯಾವ್ಯಾವ ಕರಪ್ಟ್ ಆಗಿದೆ ಅವನ್ನೆಲ್ಲ ಸರಿ ಮಾಡಿ ಈ ಕೋಟೆ ಕೋಟೆ ಸ್ಥಳ ಕೆಂಪೇಗೌಡರಿಗೆ ಸೇರಿದ್ದು, ಇದು ಪಾರಂಪರಿಕ ಪಟ್ಟಿಗೆ ಸೇರಿಸ್ಬೇಕು ಅಂತೇಳಿ ಅದನ್ನ ಮಾಡಿದ್ರೆ ನಾವೆಲ್ಲರೂ ಯಾರು ಹೋರಾಟ ಮಾಡೋ ಅಗತ್ಯ ಇರಲ್ಲ. ಯಾಕಂದ್ರೆ ಪುರಾತತ್ವ ಇಲಾಖೆಯವರು ಅದನ್ನು ರಕ್ಷಣೆ ಮಾಡ್ತಾರೆ. ಈ ಒಂದು ಕೆಲಸವನ್ನು ತಾವು ಮಾಡಬೇಕು ಅಂತೇಳಿ ಈಗ ಮನವಿಯನ್ನು ಸ್ವೀಕರಿಸಿ ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ತಾವು ತಮ್ಮ ಅಭಿಪ್ರಾಯವನ್ನ ಹೇಳಬೇಕು ಅಂತ ಕೇಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.